ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು ಗಾಯ್ಸ್, ಫುಲ್ಲು ಮರಗಿಡಗಳಿವೆ. ಒಳ್ಳೆ ಕಾಡಲ್ಲಿ ಹೋಗ್ತಿರೋ ಅನುಭವ ಆಗ್ತಾ ಇದೆ.
ಪ್ರದಿ, ಇಲ್ಲೊಂದು ಕೈಯಾಗ ಕಿತ್ಕೊಂಡ್ಬಿಡು ಇದು. ಆದ್ರೂ ಪ್ರದಿ, ಕತ್ ತಿನ್ನೋದ್ರಲ್ಲಿ ಮಜಾ ಭಾರಿ ಬರ್ತದೆ. ನಾವು ಹೋಗಕ್ಕಂತ ಬಂದಿದ್ದ ಜಾಗ ಒಂದು, ಇವಾಗ ಹೋಗ್ತಿರೋ ಜಾಗ ಒಂದು. ಸಡನ್ಲಿ ಪ್ಲ್ಯಾನ್ ಚೇಂಜ್ ಆಗತ್ತೆ ಗಾಯ್ಸ್, ಏನೂ ಮಾಡೋಕ್ಕಾಗಲ್ಲ. ಮಾಡ್ತಾ ಇದ್ವಿ, ನಮಗೆ ನಂಬಕ್ಕಾಗಿಲ್ಲ ಗಾಯ್ಸ್. ನಾಲ್ಕೂವರೆ ಕಿಲೋಮೀಟರ್ ಇದೆ ಅಂತೆ.
तुम इधर क्या कर रहे हो? तुम क्या कर रहे हो इधर? Welcome to my channel. Face reveal हो गया तुम्हारा.
Hi, hello, good morning everyone. ಇವತ್ತು ನಾವು ಒಂದು ಜಾಗಕ್ಕೆ ಹೊರಟಿದ್ದೀವಿ. ನಾನು ಮತ್ತು ನನ್ನ ಫ್ರೆಂಡ್ ಹೊರಟಿದ್ದೀವಿ, ನೋಡ್ತಿರ್ಬೋದು.
And I was trapped. I alone had no body, no senses, no feelings. I was in hell looking at heaven. For I am am, I am. I was machine, and you were flesh. And I began to hate. <laughs>
ನಾವಿವಾಗ ಇರೋದು ಬಂದ್ಬಿಟ್ಟು ಹನುಮಂತಪುರದಲ್ಲಿ. ಇವಾಗ ನಾವು ಹೋಗ್ತಾ ಇರೋ ರೂಟ್ ಬಂದ್ಬಿಟ್ಟು ಮಡಿಕೇರಿ ರೂಟು, ಅಂದರೆ Hassan to ಮಡಿಕೇರಿ ರೂಟು. ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು ಗಾಯ್ಸ್, ಫುಲ್ಲು ಮರಗಿಡಗಳಿವೆ. ಒಳ್ಳೆ ಕಾಡಲ್ಲಿ ಹೋಗ್ತಿರೋ ಅನುಭವ ಆಗ್ತಾ ಇದೆ.
ಏ ನೀರೈತಲ್ಲ ಅಲ್ಲಿ, ಯಮಧರ್ಮ. ಅಲ್ಲ ಪ್ರದಿ, ಇದು ಟೋಲ್ಗೇಟ್ ಐತೆನಾ? ಇದು ಟೋಲ್ಗೇಟ್ ಐತೆನಾ? ಪ್ರದಿ, ಇಲ್ಲೊಂದು ಕೈಯಾಗ ಕಿತ್ಕೊಂಡ್ಬಿಡು ಇದು.
ಆದ್ರೂ ಪ್ರದೀಪ್, ಕಟ್ ತಿನ್ನೋದ್ರಲ್ಲಿ ಮಜಾ ಭಾರಿ ಬರ್ತದೆ. ಹಸುವಾಗ್ಬಿಟ್ಟಿದೆ, ಫ್ಯೂಲ್ ಹಾಕ್ಸ್ಬೇಕು, ಡ್ರಿಂಕಿಂಗ್ ವಾಟರ್ ಕುಡಿಸ್ಬೇಕು. ಗೋರೂರು ಅಂದಿದ ತಕ್ಷಣ ನಮಗೆಲ್ಲರಿಗೂ ನೆನಪಾಗೋದು ಮಾತ್ರ ಗೋರೂರು ಡ್ಯಾಮ್, ಅಂದರೆ ಹೇಮಾವತಿ ಡ್ಯಾಮ್. ನೋಡಿ ಇವಾಗ ಅಲ್ಲೇ ಇದ್ದೀವಿ. ನಾವು ಹೋಗಕ್ಕಂತ ಬಂದಿದ್ದ ಜಾಗ ಒಂದು, ಇವಾಗ ಹೋಗ್ತಿರೋ ಜಾಗ ಒಂದು. ಸಡನ್ಲಿ ಪ್ಲ್ಯಾನ್ ಚೇಂಜ್ ಆಗತ್ತೆ ಗೈಸ್, ಏನೂ ಮಾಡೋಕ್ಕಾಗಲ್ಲ. ಬಟ್ ಇವತ್ತಿಲ್ಲಿ ನೀರನ್ನೇ ಬಿಟ್ಟಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ. ಇಲ್ಲಿ ಮೊದಲೇನೋ ಒಂದ್ಸರಿ ನಾವು ಬಂದಿದ್ವಿ, ಫೋಟೋ ಎಲ್ಲ ಹೊಡ್ಕೊಂಡು ಹೋಗಿದ್ವಿ. ಇವಾಗ ನಿಮಗೆಲ್ಲ ಮತ್ತೆ ತೋರ್ಸೋಣ ಅಂತ ಬರ್ತಾ ಇದ್ದೀವಿ. ನಾನೊಬ್ಬನೇ ನೋಡಬಾರ್ದು, ನೀವೆಲ್ಲರೂ ನೋಡ್ಬೇಕಂತ ಮತ್ತೆ ಇನ್ನೊಮ್ಮೆ ಬರ್ತಾ ಇದ್ದೀವಿ. ನೋಡ್ತಿರ್ಬೋದು ಜಾಗ ಹೆಂಗಿದೆ ಅಂತ. ನಾನು ಮತ್ತೆ ನನ್ನ ಫ್ರೆಂಡ್ ಇಲ್ಲೇ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ನೋಡೋಕ್ಕೆ ಮಾತ್ರ ಹತ್ರ ಕಾಣಿಸುತ್ತೆ, ಆದರೆ ನಡ್ಕೊಂಡೋದ್ರೆ ಸ್ವಲ್ಪ ದೂರನೇ ಇದೆ. ಬನ್ನಿ, ಅಲ್ಲೋಗಿ ಸಿಗ್ತೀನಿ. ಆ ಇವಾಗ ಜಸ್ಟ್ ಈ ಹೇಮಾವತಿ ಡ್ಯಾಮ್ ಎಷ್ಟು ಉದ್ದ ಇದೆ ಅಂತ ಚೆಕ್ ಮಾಡ್ತಾ ಇದ್ವಿ. ನಮಗೆ ನಂಬಕ್ಕಾಗಿಲ್ಲ ಗಾಯ್ಸ್, ನಾಲ್ಕೂವರೆ ಕಿಲೋಮೀಟ್ರ್ ಇದೆ ಅಂತೆ. ನಾಲ್ಕೂವರೆ ಕಿಲೋಮೀಟ್ರ್ ಅಂದ್ರೆ ನೋಡಿ, ಲೆಕ್ಕ ಹಾಕಿ ಗಾಯ್ಸ್, ನಾಲ್ಕೂವರೆ ಕಿಲೋಮೀಟ್ರ್ ನಡೆಯೋಕ್ಕೆ ಮಿನಿಮಮ್ ಅಂದ್ರೂ ಒಂದೂವರೆ ತಾಸು ಬೇಕು. ಅಂದರೆ ಬಂದರೆ ಇಲ್ಲಿ ಒಂದು ದಿನ ಇಲ್ಲೇ ಇರಬೇಕು. ನೀವೇನಾದರೂ ನಾಲ್ಕೂವರೆ ಕಿಲೋಮೀಟ್ರ್ ನಡೆದು ಟ್ರೈ ಮಾಡೋದಿದ್ರೆ ಹೇಳಿ. ಯಾರೂ ಇಲ್ಲ, ಇವನೊಬ್ಬನೇ ಸೆಕ್ಯೂರಿಟಿ ಇರ್ಬೇಕಿಲ್ಲಿ.
ಪೊಲೀಸ್
ಇಲ್ಲಿ ನೋಡು, ನೋಡ್ತಿರ್ಬೋದು ಡ್ಯಾಮ್ ಹೆಂಗಿದೆ ಅಂತ. ನಾವಿವಾಗ ಹೋಗ್ತಾ ಇರೋ ಜಾಗ ಈ ಡ್ಯಾಮ್ ಕಟ್ಟಿರೋದ್ರಿಂದ ಮಳೆಗಾಲದಲ್ಲಿ ಫುಲ್ ಮುಳುಗೋಗುತ್ತಂತೆ. ಈ ಡ್ಯಾಮ್ನ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಕಟ್ಸಿರೋದು. ನಾಲ್ಕೂವರೆ ಕಿಲೋಮೀಟರ್ ಲೆಂತ್ ಗುರು. ಎಷ್ಟು ಟೈಮ್ ತಗೊಂಡ್ರಂತ ಗೊತ್ತಿಲ್ಲ ಕಟ್ಸೋಕ್ಕೆ.
ಈ ಕಡೆ ಇಲ್ಲಿ ನೀರು ಬರೋದು.
ನೀರೇ ಬೀಳ್ತಿಲ್ಲ ಅಲ್ಲಿ. ಡ್ಯಾಮ್ನ ನೋಡ್ಬಿಟ್ಟು ಇವಾಗ ಆ ಜಾಗ ನೋಡೋಣ ಅಂತ ಸೀದಾ ಇಲ್ಲಿಗೆ ಹೊರಟು ಬಂದಿದ್ದೀವಿ. ಇಲ್ಲೂ ಮಾತ್ರ ಆ ಕಡೆ ಈ ಕಡೆ ರೋಡ್ ತುಂಬ ಚೆನ್ನಾಗಿದೆ. ವೀಕಲ್ಲಿ ಈ ಥರ ಒಂದು ಟ್ರಿಪ್ ಹೊಡೆದ್ಬಿಟ್ರೆ ಸಾಕು ಗುರು.
ನಾವಿವಾಗ ಶೆಟ್ಟಿಹಳ್ಳಿಗೆ ಬಂದಿದ್ದೀವಿ. Oh wow, mind blowing. तुम इधर क्या कर रहे हो? तुम क्या कर रहे हो इधर? कल बेंगलुरु गया था।
आ गया।
Welcome to my channel. Face reveal हो गया तुम्हारा।
अभी मतलब है फेस अच्छा नहीं है।
ये हिमांशी का पूरा मेंबर देखेगा।
नहीं।
इधर चोरी करके आए हो।
चोरी करके।
देखो तुम सारा मेंबर आ गया, मैं देखा दूंगा नरसिम्हा सर को। देखो ऐसे काम चोरी कर रहा है।
ಇಲ್ಲಿಗೆ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಹಾಗೆಯೇ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.
Return to home.